ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ಬದುಕಿನ ಸಾರ್ಥಕತೆಯನ್ನು ವಿವರಿಸಿದ್ದಾರೆ. ಏನು ಬದುಕಿನ ಸಾರ್ಥಕತೆ ಎಂಬುದಾಗಿ ಹೇಳಿದರೆ, ಅದನ್ನು ವಿವರಿಸಲು ಅವರು 5 ದೃಷ್ಟಾಂತಗಳನ್ನು ಕೊಡುತ್ತಾರೆ. ಈ 5 ದೃಷ್ಟಾಂತಗಳ ಮೂಲಕ ತಮ್ಮ ಬದುಕನ್ನು ಅವಲೋಕನ ಮಾಡಿಕೊಂಡು, ನಾನು ಯಾಕೆ ಇದ್ದೇನೆ ಈ ಭೂಮಿ ಮೇಲೆ, ಅದಕ್ಕೆ ಪ್ರಶ್ನೆ ಹಾಕಿಕೊಂಡು ಉತ್ತರವನ್ನು ಕಂಡುಕೊಳ್ಳಲು ಪ್ರಯತ್ನಿಸಿದ್ದಾರೆ ಈ ವಚನದಲ್ಲಿ. ನಾನಿದ್ದು ಫಲವೇನು? ಈ ಪ್ರಶ್ನೆಯನ್ನು ನಾನು ನನಗೆ ಹಾಕಿಕೊಂಡೆ.
ಹಾಂ, ಬನ್ನಿ. ಹಾಗೆ ಒಂದು ಎರಡು ಮೂರು ಸಲ ತಿರ್ಗಾಡಿ. ಹಾಗೆ ನೀವು ಒಂದು ಸ್ವಲ್ಪ ತಿರುಗಾಡಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಹೀಗೆ ಹೋಗಿ ಹೀಗೆ ಬನ್ನಿ. ಸ್ವಲ್ಪ ಕೈ ಬೀಸಿ ನಡೀರಿ. ಕೈಗಳು ಹಿಂದೆ ಮುಂದೆ ಬೀಸಿ ಕೈ. ಹಾಗೆ ನೀವು ಒಂದು ಸ್ವಲ್ಪ ಅವ್ರ ಪಕ್ಕ ಕೈ ಬೀಸ್ಕೊಂಡು ನಡೀರಿ.
ಇವರಿಬ್ಬರು ಬೆಂಗಳೂರಿನ ಸುಮಂಗಲಿ ಸೇವಾಶ್ರಮದ ಡಾಕ್ಟರ್ SG Sushilamma ಇವರು ಸ್ಥಾಪಕ ಅಧ್ಯಕ್ಷರು.
ಎರಡು ಕೈ ಬೀಸ್ರಿ. ಹಿಂದೆ ಮುಂದೆ ಕೈ ಬೀಸ್ರಿ. ಹಾಂ, ಬೀಸಿ ಬೀಸಿ.
ಇವರು ತುಂಗಮ್ಮ, ಸ್ಥಾಪಕ ಕಾರ್ಯದರ್ಶಿಗಳು. ಇವರಿಬ್ಬರು 50 ವರ್ಷಗಳಿಂದ ಬೆಂಗಳೂರು ನಗರದಲ್ಲಿ ಅನೇಕ ಅನಾಥ ಮಕ್ಕಳುಗಳಿಗೆ ಅನ್ನ, ಆಶ್ರಯ, ಶಿಕ್ಷಣ ಇವುಗಳನ್ನು ನೀಡಿದ್ದಾರೆ. ತಮ್ಮ ಬದುಕಿನಲ್ಲಿ ಅನಾಥ ಮಕ್ಕಳುಗಳಿಗೆ ಸಾರ್ಥಕ ಸೇವೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಆ ಮಕ್ಕಳುಗಳಿಗೆ ಉದ್ಯೋಗ, ಒಳ್ಳೆಯ ಮನೆತನದ ಉದ್ಯೋಗ ಇರುವ ವರ ಹುಡುಗರನ್ನು ಹುಡುಕಿ ಲಗ್ನವನ್ನೂ ಮಾಡಿಸಿದ್ದಾರೆ. ಈಗ ಇವರಿಗೆ 84 ವರ್ಷಗಳು ಸುಶೀಲಮ್ಮನವರಿಗೆ, ತುಂಗಮ್ಮನವರಿಗೆ 77 ವರ್ಷಗಳು. ಇವರಿಗೆ ಅನೇಕ ಅನಾರೋಗ್ಯಗಳು, ತೊಂದರೆಗಳಾಗಿದ್ದು ನಮ್ಮ ಗಮನಕ್ಕೆ ಬಂತು. ನಾವು ಎಲ್ಲ ಅನಾರೋಗ್ಯಗಳನ್ನು ಗುಣ ಮಾಡುತ್ತೇವೆ. ಆದ ಕಾರಣ ಇವರು ನಡೆಯಲು ತೊಂದರೆ ಪಡುತ್ತಿದ್ದರು, ಇನ್ನೊಬ್ಬರನ್ನು ಆಶ್ರಯಿಸಬೇಕಾಗಿತ್ತು. ತುಂಗಮ್ಮನವರಿಗೆ ಹೃದಯದ ಕೊಳವೆಗೆ ಆಪರೇಷನ್ ಮಾಡಲಾಗಿತ್ತು. ಅನೇಕ ತೊಂದರೆಗಳಲ್ಲಿ ಇವರಿಬ್ಬರು ಅನಾರೋಗ್ಯದಿಂದ ಇರುವುದು ನಮ್ಮ ಗಮನಕ್ಕೆ ಬಂತು. ಇವರನ್ನು ಸಂಪೂರ್ಣವಾಗಿ ಗುಣಮುಖರಾಗಿ ಮಾಡಿದರೆ ಇವರಿಂದ ಸ್ವಾವಲಂಬಿಯ ಜೀವನವು ಮತ್ತು ಶತಾಯುಷಿಗಳಾಗಿ ತಾವು ಇರುವವರೆಗೆ ಮಕ್ಕಳುಗಳಿಗೆ ಇನ್ನೂ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡುತ್ತಾರೆ, ಆಶ್ರಯವನ್ನು ನೀಡುತ್ತಾರೆ. ಬಡ ಹೆಣ್ಣು ಮಕ್ಕಳಿಗೆ, ಅನಾಥ ಹೆಣ್ಣು ಮಕ್ಕಳುಗಳಿಗೆ ಅನ್ನ, ವಸತಿ, ವಿದ್ಯೆ, ಉದ್ಯೋಗ ಇವುಗಳೆಲ್ಲವನ್ನು 50 ವರ್ಷಗಳಿಂದ ಇವರು ನೀಡುತ್ತಾ ಬಂದಿದ್ದಾರೆ. ಇದು ನಿಜವಾಗಿಯೂ ಬಹುದೊಡ್ಡ ಸೇವೆ. ಈ ಸೇವೆಯನ್ನು ಗೌರವಿಸಿ ಭಾರತದ ರಾಷ್ಟ್ರಪತಿಗಳ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಅತ್ಯುನ್ನತ ಅನೇಕ ಪ್ರಶಸ್ತಿಗಳು ಕೂಡ ಇವರಿಗೆ ಸಿಕ್ಕಿವೆ. ಇಂತಹವರು ಅನಾರೋಗ್ಯದಿಂದ ಜೀವನ ಮಾಡುವುದು, ಇನ್ನೊಬ್ಬರನ್ನು ಆಶ್ರಯಿಸುವುದು, ಕೊನೆಯ ದಿನಗಳಲ್ಲಿ ನೋವಿನಿಂದ ದಿನ ಕಳೆಯುವುದು ಬೇಡ ಎಂಬುದು ನಮಗೆ ಭಾವನೆಯಾಯಿತು. ನಾವು ಔಷಧ ಮುಕ್ತ ಜೀವನವನ್ನು, ಸಂಪೂರ್ಣ ಸ್ವಾವಲಂಬಿಯ ಆರೋಗ್ಯದ ಜೀವನವನ್ನು ಕೊಡುವ ಶಕ್ತಿಯನ್ನು ದೇವರು ನಮಗೆ ಕರುಣಿಸಿದ್ದಾನೆ. VKM ಯೋಗ ಮತ್ತು 10 ಪದ್ಧತಿಯನ್ನು ನಾವು 40 ವರ್ಷಗಳ ಕಾಲ ನಮ್ಮ ಪ್ರವಚನದೊಂದಿಗೆ ಕರ್ನಾಟಕದ ಉದ್ದಗಲಕ್ಕೆ ಮತ್ತು ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲಿ VKM ಯೋಗ ಮತ್ತು 10 ಪದ್ಧತಿಯನ್ನು ಪ್ರವಚನದ ಜೊತೆಗೆ ನೀಡುತ್ತಾ ಬಂದಿದ್ದೇವೆ. ಅದೇ VKM ಯೋಗ ಮತ್ತು 10 ಪದ್ಧತಿಯ ಮೂಲಕ ಸಂಪೂರ್ಣವಾಗಿ ಇವರನ್ನು ಗುಣ ಮಾಡಬೇಕು.
VKM ಯೋಗ ಮತ್ತು 10 ಪದ್ಧತಿಯನ್ನು ಇವರಿಗೆ ನಾವು ಕಲಿಸಿದೆವು. ಅದೇ ರೀತಿಯಾಗಿ ಪ್ರತ್ಯಕ್ಷ ನಾವು ಅಭ್ಯಾಸ ಮಾಡುತ್ತಾ ಅದೇ ರೀತಿಯ ಅಭ್ಯಾಸವನ್ನು ಅವರಿಗೂ ಕೂಡ ಕಲಿಸಿದೆವು. ಪರಿಣಾಮವಾಗಿ ಅವರಿಗೆ ಇದ್ದ ಕಾಲು ನೋವು, ಮಂಡಿ ನೋವು, ಭುಜ ನೋವು, ಕತ್ತು ನೋವು, ಹಲ್ಲು ನೋವು, ಕೈಕಾಲು ಊತ, ಕಾಲು ಊತ, ಕಾಲಿನ ಗಿಣ್ಣಿನ ಊತ ಇಂತಹ ತೊಂದರೆಗಳನ್ನು, ಇದರ ಜೊತೆಗೆ ಇವರಿಗೆ ಇದ್ದಂತಹ ಕಫದ ತೊಂದರೆ ಮತ್ತು ಕೈಕಾಲುಗಳಲ್ಲಿ ಮಡಿಚಲಾಗದ ತೊಂದರೆ, ಅಲ್ಲದೆ ಪಚನಕ್ರಿಯೆಯ ದೋಷವೂ ಅಂದರೆ ಅಸಿಡಿಟಿ ಇವೂ ಕೂಡ ಇದ್ದವು. ಈ ಎಲ್ಲ ಅನಾರೋಗ್ಯಗಳನ್ನು ನಾವು ಈಗ ಅವರನ್ನು ಸಂಪೂರ್ಣವಾಗಿ ಗುಣಪಡಿಸಿದ್ದೇವೆ. ಯಾವುದೇ ಔಷಧಿ ಇಲ್ಲದೆ, ಟ್ಯಾಬ್ಲೆಟ್ಸ್, ಇಂಜೆಕ್ಷನ್, ಮೆಡಿಸಿನ್ಸ್, ಯಾವುದೇ ಆಸ್ಪತ್ರೆಗೆ ಎಡತಾಕದೆ, ಮೆಡಿಕಲ್ ಶಾಪ್ಗೆ ಹೋಗದೆ ಗುಣವಾಗಿರುವಂತೆ. ನಿಮ್ಮ ಹೆಸರು?
ನಮ್ಮ ಹೆಸರು ಎಂ ಕಾಂತಮ್ಮ ಸ್ವಾಮೀಜಿ.
ಹಾಂ, ತಮ್ಮ ವಯಸ್ಸೀಗ?
ವಯಸ್ಸು 77.
77.
7 ವರ್ಷ.
ಪರವಾಗಿಲ್ಲ, ಒಳ್ಳೆ ಆರೋಗ್ಯ ಇಟ್ಟುಕೊಂಡಿದ್ದೀರಾ, ಒಳ್ಳೆ ಆರೋಗ್ಯ ಇದೆ.
ಸರಿ.
ತುಂಬ ಒಳ್ಳೆಯ ಆರೋಗ್ಯ ಇದೆ. ಇದೇ ಆರೋಗ್ಯವನ್ನು ನೀವು ಶತಾಯುಷಿಗಳಾಗಿ ಸಂತೋಷವಾಗಿ ಆನಂದಮಯವಾಗಿ ನಿಮ್ಮ ಕಾಯಕ ಜೀವನವನ್ನು ನಡೆಸ್ಕೊಂಡು ಕಳೆಯಿರಿ.
10 ಸೂತ್ರದ ಪರಿಪಾಲನೆ ಮಾಡ್ತೀವಿ ಸ್ವಾಮೀಜಿ.
ಏನಂದ್ರಿ?
ಯೋಗ 10 ಸೂತ್ರ ಅಂದ್ರಲ್ಲ ಈಗ.
ಯೋಗ ಮತ್ತು 10 ಪದ್ಧತಿ.
10 ಪದ್ಧತಿ.
ಹೌದು, ಯೋಗ ಮತ್ತು 10 ಪದ್ಧತಿ.
ಹ್ಞೂ ಸ್ವಾಮೀಜಿ.
ಯೋಗ ಮತ್ತು ಆಹಾರ ಪದ್ಧತಿ.
ಆಹಾರ ಪದ್ಧತಿ, ಯೋಗ ಮತ್ತು ಆಹಾರ ಪದ್ಧತಿ.
ಈಗ ಏನಾದರೂ ಹೇಳೋದಿದೆಯಾ? ಇದುವರೆಗೆ ಅಭ್ಯಾಸ ಮಾಡಿದ್ರಿ, ಏನಾದರೂ ತೊಂದರೆ ಆಯಿತಾ?
ತೊಂದರೆ ಏನಾಗಿಲ್ಲ ಸ್ವಾಮೀಜಿ.
ಏನೂ ಆಗಿಲ್ಲ. ಸುಖವಾಗಿ ಎಲ್ಲ ಅಭ್ಯಾಸ ಮಾಡಿದ್ರಾ?
ಹ್ಞೂ, ಮಾಡಿದ್ವಿ.
ಸುಖ ಸಂತೋಷ ಅಂತ ಅನ್ನಿಸ್ತಾ?
ಅನ್ನಿಸ್ತಾ ಇದೆ ಸ್ವಾಮೀಜಿ.
Very good, very good, Very good, very good.
ಮಾಡ್ಬೋದು, ಏನು ತೊಂದರೆ ಇಲ್ಲ.
ತಾವು ಇದುವರೆಗೆ ಅಭ್ಯಾಸ ಮಾಡಿದ್ರಿ, ಅನುಭವವನ್ನು ಹೇಳ್ತೀರಾ?
ಅನುಭವ ಎಲ್ಲ ಆರಾಮಾಗಿದೆ ಸ್ವಾಮೀಜಿ.
Very good.
ಕಣ್ಣಿದೆಲ್ಲ ಆಯಿತು. ಒಂದೇನಂದರೆ ಈ ಮಕ್ಕಳ ಜೊತೆ ನೀವು ಹೇಳಿದ್ರಲ್ಲ, ಮಕ್ಕಳ ಜೊತೆಲಿ ಆಟ ಆಡಿಕೊಂಡು.
ಹೇಳಿ. ಹಾಂ. ಓಂ ಓಂ.
ಒಂದು ನಿಮಿಷ ಧ್ಯಾನ, ಭ್ರೂಮಧ್ಯದಲ್ಲಿ ಮನಸ್ಸು.
ಒಲಿದನೀಗ ಶಿವನೊಲಿದನೀಗ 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 ಶಿವನೊಲಿದನೀಗ. ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ,
ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ ಪಚ್ಚೆಗವಳ.
ಮೊದಲು ಹಾರ್ಟ್ ಆಪ್ರೇಷನ್ ಆಗಿದೆ ಸ್ವಾಮೀಜಿ, ಕೊಳವೆ ಆಪ್ರೇಷನ್ ಒಂದು. ಎರಡನೇದು ಈ ಮಧ್ಯೆ ಕಿಡ್ನಿ ಪ್ರಾಬ್ಲಮ್ ಆಗಿದೆ ಅಂತ ಒಂದು ವರ್ಷದಿಂದ ಅದು ಬೇರೆ. ಆಮೇಲೆ ಗ್ಯಾಸ್ಟ್ರಿಕ್ ಇದೆ ಅಂತ ಅದು ಬೇರೆ, BP ಇದೆ ಅಂತ ಅದು ಬೇರೆ, ಎಲ್ಲ ಸೇರಿ ದಿನ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ 3 ಟೈಮು ಮಾತ್ರೆ ತುಂಬ ಇತ್ತು ಸ್ವಾಮೀಜಿ. ಈಗ ನೀವು ತಾವು ಬಂದು ಅದೆಲ್ಲ ಕಲಿಸಿದ ಮೇಲೆ ಯೋಗ ಪದ್ಧತಿ, 10 ಪದ್ಧತಿ, ಧ್ಯಾನ, ಯೋಗ ಮತ್ತು ಧ್ಯಾನದ 10 ಪದ್ಧತಿ ಮತ್ತು ಊಟದ್ದು ಇದು ಆಹಾರದ್ದು ವ್ಯವಹಾರ ಪದ್ಧತಿ ಅದೆಲ್ಲ ತಿಳಿಸ್ಕೊಟ್ಮೇಲೆ ಆ ರೀತಿ ನಾವು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ, ಅದು ಮಾಡ್ತಾ ಇದ್ದೀವಿ.
ಯೋಗ ಆಹಾರ ಪದ್ಧತಿ,
ಮಾತ್ರೆ ಎಲ್ಲ ನಿಲ್ಲಿಸಿ 3 ದಿನ ಆಯಿತು. ಇವತ್ತು ಏನು ನಾನು ಯಾವ ರೀತಿ ಸುಸ್ತಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಏನೂ ಇಲ್ಲ. ಆಹಾರ ಪದ್ಧತಿ ತುಂಬ ಮೈಗೆ ಹಿಡ್ಸಿದೆ, ಅದು ಖುಷಿಯಿಂದ ಇದ್ದೀವಿ, ಆರಾಮಿದ್ದೀವಿ. ಮಾತ್ರೆ ತೊಗೊಳ್ಬೇಕು ಅಂತ ಏನು ಅನ್ನಿಸ್ತಾ ಇಲ್ಲ. ಇದೇ ಜನ ಎಲ್ಲ ಬೇರೆಯವರೆಲ್ಲ ಇದ್ರ ಪರಿಪಾಲನೆ ಮಾಡಿದ್ರೆ ಖಂಡಿತ ಯೋಗ 10 ಪದ್ಧತಿಯಿಂದ ತುಂಬ ಉಪಯೋಗ ಆಗ್ತಾಯಿದೆ.
ಜನಕ್ಕೂ ಉಪಯೋಗ ಆಗಲಿ ಅಂತ ನಾನು.
ಮೆಡಿಸಿನ್ಸ್ ತಗೋತಾ ಇದ್ರಿ, ಮೆಡಿಸಿನ್ಸ್ ತಗೊಂಡ್ರೂ ತೊಂದರೆ ಇತ್ತು ಅಲ್ವರಾ?
ಹೌದು ಸ್ವಾಮೀಜಿ.
ಈಗ ಮೆಡಿಸಿನ್ಸ್ ಇಲ್ಲದೇನೂ ಸುಖವಾಗಿದ್ದೀರಾ?
ಹೌದು ಸ್ವಾಮೀಜಿ, ನಿಜ. ಮೆಡಿಸಿನ್ ಇಲ್ಲದೇ ಸುಖವಾಗಿದ್ದೀವಿ ಈಗ. ಒಂದು ತಿಂಗ್ಳಿಗೆ ಒಂದ್ಸಲ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಒಂದ್ಸಲ ಈ ಡಾಕ್ಟ್ರು, ಒಂದ್ಸಲ ಆ ಡಾಕ್ಟ್ರು, ಪ್ರತಿ ತಿಂಗಳು ಹಾಸ್ಪಿಟ್ಲಿಗೆ ಹೋಗಿ ತೋರಿಸೇ ಬರಬೇಕಿತ್ತು.
ಹಾಂ ಹಾಂ
ಆ ಥರದ್ದೇನು ಇಲ್ಲ ಸ್ವಾಮೀಜಿ, ಈಗ ಆರಾಮಾಗ್ತಾ ಇದೆ.
ಆವಾಗೆಲ್ಲ ಅಷ್ಟೆಲ್ಲ ತಗೊಂಡ್ರು ಭಯ ಬೇರೆ ಇತ್ತು ಅನ್ಸುತ್ತೆ.
ಭಯ ಭಯ.
ಏನೋ ಹೆಂಗೋ ಅಂತ.
ಹೌದು ಸ್ವಾಮೀಜಿ. ಈ ಮಾತ್ರೆ ಜಾಸ್ತಿ ಮಾಡಿದ್ರು, ಆ ಮಾತ್ರೆ ಮಾಡಿದ್ರು, ಇನ್ನೇನು ನನ್ಗೆ ಒಳಗಡೆ ಕಾಯಿಲೆನೋ ಅನ್ನೋ ಥರ ಭೀತಿ ಭಯ ಇತ್ತು. ಈಗ ಏನೂ ಇಲ್ಲ, ನಿರ್ಭಯ, ಎಲ್ಲ ಸ್ವಚ್ಛ ಆಗ್ತಿದೆ ಶರೀರ. ಹ್ಞೂ ಸ್ವಾಮೀಜಿ.
ಸೊ ಭಾಳ ಸಂತೋಷ, ಆನಂದವಾಗಿ ನಗನಗ್ತಾ ಇದ್ದೀರಾ.
ಹ್ಞೂ ಸ್ವಾಮೀಜಿ.
Very good, very good, very good, very good. ನನಗೆ ನೀವಿಬ್ಬರೂ ಬಹಳ ಸಂತೋಷವಾಗಿದ್ದೀವಿ, ಆರೋಗ್ಯವಂತರಾಗಿದ್ದೇವೆ, ನಾವು ಬಹಳ ಉತ್ಸಾಹದಲ್ಲಿದ್ದೇವೆ, ನಮ್ಗೆ ಯಾವುದೇ ಅನಾರೋಗ್ಯ ಇಲ್ಲ ಎಂಬುದಾಗಿ ನೀವು ಇಬ್ಬರು ಹೇಳಿದ್ ನೋಡಿ ನಮಗೆ ಬಹಳ ಸಂತೋಷ ಆಯಿತು.
ಆಗಿದ್ದೀವಿ. ಹ್ಞೂ. ಹೌದು. ಇಲ್ಲ, ಹೌದು.
ಯಾಕಂತೇಳಿದರೆ ನಮ್ಮ PKM ಯೋಗ ಚಿಕಿತ್ಸಾ ಕೇಂದ್ರದ ಉದ್ದೇಶ ಏನು ಅಂತೇಳಿದರೆ, ಯಾರು ನಮ್ಮಲ್ಲಿಗೆ ಬರ್ತಾರೆ ಅವರೆಲ್ಲರಿಗೆ 100ಕ್ಕೆ 100 ಆರೋಗ್ಯವನ್ನು ಕೊಡುವುದೇ ನಮ್ಮ ಗುರಿ.
ಹ್ಞೂ ಸರ್. ಹ್ಞೂ. ಹಾಗೆ. ಹ್ಞೂ. ಗುರಿ ಸರ್.
ಹೀಗಾಗಿ ನೀವಿಬ್ಬರೂ ಆ ಗುರಿ ಸಾಧನೆಯನ್ನು ಸಾಧಿಸಿದ್ದೀರಿ ಎಂಬುದಾಗಿ ನಿಮ್ಮ ಮಾತುಗಳಲ್ಲಿ ನೀವು ಅಭಿವ್ಯಕ್ತಿ ಮಾಡಿದ್ದೀರಿ.
ಹೌದು. ಹ್ಞೂ. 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 ಹ್ಞೂ.
ಅದಕ್ಕೆ ನಮ್ಗೆ ಬಹಳ ಸಂತೋಷ ಆಗಿದೆ.
ಹ್ಞೂ.
ನೀವು ಇದೇ ರೀತಿಯಾಗಿ 100 ವರ್ಷ ಆರೋಗ್ಯವಂತರಾಗಿ ನಗನಗ್ತಾ ನಿಮ್ಮ ಏನು ಕಾಯಕಗಳು ಇರ್ತವೆ ಅವುಗಳನ್ನು ಮಾಡಿಕೊಂಡು ಎಲ್ಲರ ಜೊತೆ ನಗನಗ್ತಾ ತಾವು ತಮ್ಮ ಸುಂದರ ಜೀವನವನ್ನು ಆನಂದಮಯವಾಗಿ ತಾವು ಕಳೆಯಬಹುದು ಎಂಬುದಾಗಿ ಸಂದರ್ಭದಲ್ಲಿ
ಚೆನ್ನಾಗಿ. ಹ್ಞೂ.
ಯಾರೇ ನಮ್ಮಲ್ಲಿಗೆ ಅನಾರೋಗ್ಯ ಅಂತ ಬಂದಾಗ ಅವರಿಗೆ ನಾವು ಹೇಳುವ ಮೊದಲ ಮಾತು, ನಿಮ್ಮ ಒಂದು ರೋಮಕ್ಕೆ ಕೂಡ ತೊಂದರೆಯಾಗದಂತೆ 100ಕ್ಕೆ 100 ಗುಣ ಮಾಡುತ್ತೇವೆ.
ತಮಗೆ ತಿಳಿಸ್ತಾ ಇದ್ದೇನೆ.
18 ವರ್ಷದ ಯುವಕ ಯುವತಿಯರಲ್ಲಿ ಇರುವ ಉತ್ಸಾಹ, ಸಂತೋಷ, ಚೈತನ್ಯ, ಲವಲವಿಕೆ, ಜೀವನ ಪ್ರೀತಿಯನ್ನು ನಮ್ಮ ಯೋಗ ಮತ್ತು 10 ಪದ್ಧತಿಯಿಂದ ನಿಮಗೆ ಕೊಡುತ್ತೇವೆ ಎಂಬುದಾಗಿ ನಾವು ಈ ಮಾತುಗಳನ್ನು ಹೇಳುತ್ತೇವೆ. ಅದೇ ರೀತಿಯಾಗಿ ಇವರನ್ನು ಗುಣಪಡಿಸಲಾಗಿದೆ.
ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ. ಅಕ್ಕ ಮಹಾದೇವಿಯವರು ಈ ವಚನದ ಸಾಲಿನಲ್ಲಿ ತಮಗೆ ತಾವು ಪ್ರಶ್ನೆ ಹಾಕಿಕೊಂಡರು. ಅದೇ ರೀತಿಯಲ್ಲಿ ನಾವು ನಮಗೆ ನಾವು ಪ್ರಶ್ನೆಯನ್ನು ಹಾಕಿಕೊಂಡೆವು. ಜನೋಪಯೋಗಿಯಾದ ಬದುಕನ್ನು ಬದುಕಬೇಕು, ಜನರನ್ನು ರೋಗಮುಕ್ತರನ್ನಾಗಿ ಮಾಡಬೇಕು ಎಂಬುದು ನಮ್ಮ ಹಲವು ಘನ ಉದ್ದೇಶಗಳಲ್ಲಿ. ಅಕ್ಕ ಮಹಾದೇವಿಯವರು ಪ್ರಶ್ನೆ ಕೇಳುತ್ತಾರೆ. ಬಾಳೆ ಮರ
ತೆಂಗಿನ ಮರ ಇವೆಲ್ಲ ಫಸಲನ್ನು ಕೊಡುತ್ತವೆ. ಏಲಕ್ಕಿ ಬಾಳೆಹಣ್ಣು ಆರೋಗ್ಯಕ್ಕೆ, ಪೂಜೆಗೆ, ತಿನ್ನಲು ಬಹಳ ಸವಿ ರುಚಿ. ಇದು ನಾವೇ ಬೆಳೆದ ಏಲಕ್ಕಿ ಬಾಳೆಹಣ್ಣು, ವಿಜಯಪುರದಲ್ಲಿ ಇದು ನಾವು ಬೆಳೆದದ್ದು. ಹೀಗೆ ತೆಂಗಿನ ಮರ, ಇದು ನಮ್ಮ ಜಗದ್ಗುರು ಪ್ರಭುದೇವ ಧರ್ಮಪೀಠದ ತೆಂಗಿನ ಮರಗಳು. ಈ ತೆಂಗಿನ ಮರಗಳು ನೆರಳು, ತೆಂಗಿನಕಾಯಿ ಆರೋಗ್ಯಕ್ಕೆ, ಅಡಿಗೆಗೆ, ಪೂಜೆಗೆ ಬರುವ ಹಾಗೆ ತೆಂಗು ಮತ್ತು ಬಾಳೆ ಫಸಲುಗಳನ್ನು ಕೊಟ್ಟು ತಮ್ಮ ಸಾರ್ಥಕತೆಯನ್ನು ಮೆರೆಯುತ್ತವೆ. ಅದೇ ರೀತಿಯಾಗಿ ಮನುಷ್ಯರ ಬದುಕಿನ ಸಾರ್ಥಕತೆ ಏನು ಎಂಬುದಾಗಿ ಹೇಳಿದರೆ, ಮರಗಳು, ಬಾಳೆ ಮರ, ತೆಂಗಿನ ಮರ, ಬಾಳೆಕಾಯಿ, ತೆಂಗಿನಕಾಯಿಗಳನ್ನು ಕೊಟ್ಟು ಮನುಷ್ಯನ ಜೀವನಕ್ಕೆ ಪ್ರಯೋಜನಕಾರಿಯಾಗಿದ್ದಾವೆ. ತಮ್ಮ ಬದುಕಿನ ಸಾರ್ಥಕತೆಯನ್ನು ಅವು ಕಂಡುಕೊಂಡಿವೆ. ಹಾಗೆ ನಮ್ಮ ಮನುಷ್ಯನ ಸಾರ್ಥಕತೆ ಇಂತಹ ಫಸಲುಗಳನ್ನು, ಸಸಿಗಳು, ಪೈರುಗಳು ಫಲಗಳನ್ನು ಕೊಡುವಂತೆ ಲೋಕಕ್ಕೆ ನಾವು ಕೂಡ ಫಲಗಳನ್ನು, ಪ್ರಯೋಜನಗಳನ್ನು ಕೊಡುವಂತೆ ಸುಂದರ ಜೀವನವನ್ನು ಬದುಕಬೇಕು. ಇದು ಯೋಗ ಆರೋಗ್ಯಕ್ಕಾಗಿ ಆಹಾರ ಪದ್ಧತಿ. ಈ ಯೋಗ ಆಹಾರ ಪದ್ಧತಿಯ ಮೂಲಕ ಯಾವುದೇ ಅನಾರೋಗ್ಯವಿದ್ದರೂ ನಾವು ಗುಣಪಡಿಸುತ್ತೇವೆ. ಇವು ನಾವು ಬರೆದ ಸಾಹಿತ್ಯ, ವಚನ ಸಾಹಿತ್ಯ ಗ್ರಂಥಗಳು. ಇವು ನಾವು ಕರ್ನಾಟಕದಾದ್ಯಂತ ಪ್ರವಚನ ಜೊತೆಗೆ ನಡೆಸಿಕೊಂಡು ಬಂದಿರುವ ಯೋಗ ಮತ್ತು 10 ಪದ್ಧತಿಯ ಯೋಗ ಶಿಬಿರಗಳು. ಲಕ್ಷಾಂತರ ಜನರನ್ನು 40 ವರ್ಷಗಳಿಂದ ರೋಗಮುಕ್ತರನ್ನಾಗಿ ಮಾಡುವ ದಾರಿಯನ್ನು ಯೋಗ ಮತ್ತು 10 ಪದ್ಧತಿಯ ಮೂಲಕ ನಾವು ಕಲಿಸಿಕೊಡುತ್ತಾ ಬಂದಿದ್ದೇವೆ. ಇಂಥ ಯೋಗ 10 ಪದ್ಧತಿಯ ಮೂಲಕ ಅನೇಕರು ತಮ್ಮ ಆರೋಗ್ಯವನ್ನು, ಜೀವನೋತ್ಸಾಹವನ್ನು, ಜೀವನ ಪ್ರೀತಿಯನ್ನು ಕಂಡುಕೊಂಡಿದ್ದಾರೆ. ರೋಗಮುಕ್ತ, ಔಷಧ ಮುಕ್ತ ಜೀವನವನ್ನು ಯೋಗ ಚಿಕಿತ್ಸಾ ಕೇಂದ್ರ, ಜಗದ್ಗುರು ಪ್ರಭುದೇವ ಧರ್ಮಪೀಠ ಪ್ರವಚನ ಕಾರ್ಯಕ್ರಮಗಳ ಮೂಲಕ, ಯೋಗ ಶಿಬಿರಗಳ ಮೂಲಕ ನಾವು ಕೊಡುತ್ತಾ ಬಂದಿದ್ದೇವೆ. ಇದು ಜಗದ್ಗುರು ಪ್ರಭುದೇವ ಧರ್ಮಪೀಠದಲ್ಲಿ ಕರ್ನಾಟಕ ಸರ್ಕಾರ ನಡೆಸಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಇಂತಹ ಸಾರ್ಥಕ ಜೀವನ ಯೋಗ ಆಹಾರ ಪದ್ಧತಿ, ತುಪ್ಪ, ಮೊಸರು, ಮಜ್ಜಿಗೆ, ಬೆಣ್ಣೆ, ಹಾಲು ಇವೆಲ್ಲವುಗಳನ್ನು ಕೂಡ ಹಸು ನಮಗೆ ಕರುಣಿಸುತ್ತದೆ. ಹಸು ಕರು ಲೋಕಕ್ಕೆ ಜನೋಪಯೋಗಿಯಾಗಿದ್ದಾವೆ. ಹಸು ಕರುವನ್ನು ಹಾಕುತ್ತದೆ, ಹಾಲನ್ನು ಕೊಡುತ್ತದೆ, ಸಗಣಿಯನ್ನು ಕೊಡುತ್ತದೆ, ರೈತನಿಗೆ ನೇಗಿಲ ಯೋಗಿಯಾಗಿದೆ. ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ. ಹಸು ಹಾಲು ಕರೆಯೋದ್ರಿಂದಲೇ ಲೋಕೋಪಯೋಗಿ. ಸಸಿಗಳು, ಗಿಡಗಳು, ಮರಗಳು ಹೂವುಗಳನ್ನು, ಹಣ್ಣುಗಳನ್ನು, ಫಲಗಳನ್ನು ಲೋಕಕ್ಕೆ ಕರುಣಿಸಿವೆ. ಅವುಗಳ ಈ ಕೊಡುವಿಕೆಯಿಂದ ಲೋಕ ಸಂಪ್ರೀತವಾಗಿದೆ. ಇಂತಹ ಫಸಲುಗಳು, ಹಣ್ಣುಗಳು ಮನುಷ್ಯನು ಆರೋಗ್ಯವಂತರಾಗಿರಲು ಸಹಾಯಕವಾಗಿವೆ. ಅದರಲ್ಲಿಯೂ ಏಲಕ್ಕಿ ಬಾಳೆಹಣ್ಣು ಮತ್ತು ಧಾನ್ಯಗಳು ನೀಡುವ ಫಸಲುಗಳು ನಮಗೆ ಅನ್ನ, ಆರೋಗ್ಯ, ಆಹಾರ, ಶಕ್ತಿ, ಹಸಿವಿಗೆ ರುಚಿ, ಪ್ರಸಾದ, ಎಲ್ಲ ರೀತಿಯ ಜೀವನ ಪ್ರೀತಿಯನ್ನು ನಾವು ಈ ಹಣ್ಣು ಫಲಗಳಿಂದ ಪಡೆದುಕೊಳ್ಳಬಹುದಾಗಿದೆ. ಇಂತಹ ಫಸಲುಗಳನ್ನು ಕರುಣಿಸುವ ಗಿಡ, ಮರ, ಬಳ್ಳಿ, ಸಸ್ಯಗಳು ಲೋಕಕ್ಕೆ ಜನೋಪಯೋಗಿಯಾಗಿವೆ. ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ. ಸಸ್ಯಗಳು ಲೋಕ ಬದುಕಲೆಂದು ಫಸಲನ್ನು, ಹಣ್ಣುಗಳನ್ನು ಕೊಟ್ಟಿವೆ. ಅದೇ ರೀತಿಯಾಗಿ ಮನುಷ್ಯನ ಸಾರ್ಥಕತೆ ಇನ್ನೊಬ್ಬರಿಗೆ ನಾವು ಪ್ರಯೋಜನಕಾರಿಯಾಗಿ ಬದುಕುವುದರಲ್ಲಿ ಇದೆ. ಇದೇ ನಮ್ಮ ಬದುಕಿನ ಸಾರ್ಥಕತೆ ಎಂಬುದಾಗಿ ಅಕ್ಕ ಮಹಾದೇವಿಯವರು ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ಲೋಕ ಬದುಕಲೆಂದು ಸೃಷ್ಟಿ ಶಕ್ತಿ, ವಿಶ್ವಶಕ್ತಿಯು ಜಗತ್ತಿಗೆ ಇಂತಹ ಅನಂತವಾದ ಫಸಲುಗಳನ್ನು, ಹಣ್ಣುಗಳನ್ನು ಕರುಣಿಸಿದೆ, ಅನುಗ್ರಹಿಸಿದೆ. ನಮ್ಮ ಜೀವನವೂ ಕೂಡ ಇಂತಹ ಜನೋಪಯೋಗಿಯಾದ, ಲೋಕಪ್ರೀತಿಯಾದ ಬದುಕಾಗಲಿ ಎಂಬುದಾಗಿ ಈ ಸಂಕಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.